ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಿಡ್ನಿ ಕಾಯಿಲೆ ಬರೋಕ್ಕೂ ಮುಂಚೆ ನಮ್ಮ ದೇಹದಲ್ಲಿ ಏನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ ತಿಳಿಸ್ಕೊಡ್ತೇನೆ. ಕಿಡ್ನಿ ಕಾಯಿಲೆನ renal disease ಅಂತ ಕರಿತೀವಿ. ಕಿಡ್ನಿ ನಮ್ಮ ದೇಹದಲ್ಲಿ ಏನು ಕೆಲಸ ಮಾಡುತ್ತಪ್ಪ ಅಂದರೆ, ಅದು ನಮ್ಮ ದೇಹದ ರಕ್ತದಲ್ಲಿರುವಂತಹ ವೇಸ್ಟ್ ಪ್ರಾಡಕ್ಟ್ನ ಫಿಲ್ಟರ್ ಮಾಡಿ ಅದು ಮೂತ್ರದ ಮೂಲಕ ಹೊರಹಾಕುವಂತಹ ಕೆಲಸನ kidney ನಿರ್ವಹಿಸುತ್ತೆ.
ನೋಡಿ, ಇದು ಕಿಡ್ನಿಯ ಚಿತ್ರ. ಇದು ರೈಟ್ kidney, ಇದು ಲೆಫ್ಟ್ kidney. ಕಿಡ್ನಿನಲ್ಲಿ ನಮ್ಮ ರಕ್ತ ಶುದ್ಧೀಕರಣ ಆಗಿ ಈ ನಾಳದ ಮೂಲಕ, ಈ ನಾಳನ್ನು ಯುರೇಟರ್ ಅಂತ ಕರಿತೀವಿ. ಈ ನಾಳದ ಮೂಲಕ ಬ್ಲ್ಯಾಡರ್ಗೆ ಬರುತ್ತೆ. ಬ್ಲ್ಯಾಡರ್ ಅಂದರೆ ಮೂತ್ರಚೀಲ ಅಂತ ಕರಿತೀವಿ ಇದನ್ನ. ಇಂಗ್ಲೀಷ್ನಲ್ಲಿ ಬ್ಲ್ಯಾಡರ್ ಅಂತ ಕರಿತೀವಿ. ಇಲ್ಲಿಗೆ ಬಂದು ತುಂಬಿಕೊಳ್ಳುತ್ತೆ. ಇದು ತುಂಬ ಆದಮೇಲೆ ಯುರೇತ್ರ ಮೂತ್ರನಾಳದ ಮೂಲಕ ಮೂತ್ರ ಹೊರ ಹೋಗುತ್ತೆ.
ವೇಸ್ಟ್ ಪ್ರಾಡಕ್ಟ್ ಅಂದರೆ ಯೂರಿಯಾ, ಕ್ರಿಯಾಟಿನೈನು ಮತ್ತು ನಮ್ಮ ರಕ್ತದಲ್ಲಿರುವಂಥ ಎಕ್ಸೆಸ್ ಶುಗರ್ ಕಂಟೆಂಟು, ಎಲೆಕ್ಟ್ರೋಲೈಟು ಇದೆಲ್ಲ ನಮ್ಮ ರಕ್ತದಲ್ಲಿ ಸಮ ಪ್ರಮಾಣದಲ್ಲಿರುವಂತೆ ಸೋಸುವಿಕೆ ಕೆಲಸನ kidney ನಿರ್ವಹಿಸುತ್ತೆ. ಕಿಡ್ನಿ ತೊಂದರೆ ನಿಧಾನವಾಗಿ ಡೆವಲಪ್ ಆಗ್ತಾ ಹೋಗುತ್ತೆ. ಅದೇನಾದರೂ ಸಡನ್ನಾಗಿ ಡೆವಲಪ್ ಆದರೆ ಅದನ್ನ ಅಕ್ಯೂಟ್ kidney disease ಅಂತ ಕರಿತೀವಿ. ನಿಧಾನವಾಗಿ ಡೆವಲಪ್ ಆದರೆ ಅದನ್ನ ನಾವು ಕ್ರಾನಿಕ್ kidney ಡಿಸೀಸ್ ಅಂತ ಕರಿತೀವಿ. ಈ ಅಕ್ಯೂಟ್ ಕಂಡೀಷನ್ನಲ್ಲಿ ನಮಗೆ ಕಾಯಿಲೆ ಬೇಗ ಗೊತ್ತಾಗುತ್ತೆ ಮತ್ತು ಟ್ರೀಟ್ಮೆಂಟ್ ತಗೊಂಡ್ರೆ ಬೇಗ ವಾಸಿಯಾಗುತ್ತೆ. ಈ ಕ್ರಾನಿಕ್ kidney ಡಿಸೀಸು ನಿಧಾನವಾಗಿ ಡೆವಲಪ್ ಆಗುತ್ತೆ. ಇದರ ಲಕ್ಷಣಗಳು ನಮಗೆ ಗೊತ್ತಾಗೋ ಅಷ್ಟೊತ್ತಿಗೆ kidney ದೇಹದೊಳಗೆ ಬಹಳಷ್ಟು ಡ್ಯಾಮೇಜ್ ಆಗಿರುತ್ತೆ ಮತ್ತು ಅದು ರಿಪೇರ್ ಮಾಡೋಕ್ಕಾಗದೇ ಇರೋಷ್ಟು ಡ್ಯಾಮೇಜ್ ಆಗಿರುತ್ತೆ. ಮತ್ತು ಇದನ್ನ ಟ್ರೀಟ್ಮೆಂಟ್ ಕೊಟ್ಟು ನಾರ್ಮಲ್ ಮಾಡೋದು ಬಹಳ ಕಷ್ಟ. ಇದು ಇರ್ರಿವರ್ಸಬಲ್ kidney ಡ್ಯಾಮೇಜ್ ಆಗಿರುತ್ತೆ. ನೀವು ನೋಡಿರ್ಬೋದು ಅಥವಾ ಕೇಳಿರ್ಬೋದು, ಕೆಲವರು ಯೂರಿನ್ ಬ್ಯಾಗ್ ಹಾಕೊಂಡಿರ್ತಾರೆ ಮತ್ತೆ ಇನ್ ಕೆಲವರು ಡಯಾಲಿಸಿಸ್ ಮಾಡಿಸ್ಕೊಳ್ತಾ ಇರ್ತಾರೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಕಿಡ್ನಿಗೆ ತೊಂದರೆ ಆದಾಗ ಸೀರಿಯಸ್ ಆಗೋಕ್ಕೂ ಮೊದಲೇ ನಮ್ಮ ಮುಖ ಮತ್ತು ಕತ್ತಿನಲ್ಲಿ ಏನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇ ಲಕ್ಷಣ ಯಾವ್ದಪ್ಪ ಅಂದ್ರೆ ಮುಖ ಊದ್ಕೊಳ್ಳುವಂಥದ್ದು. ಕಿಡ್ನಿಗೆ ತೊಂದರೆ ಆದಾಗ ಅದರ ಸೋಸುವಿಕೆ ಅಂದ್ರೆ ಫಿಲ್ಟ್ರೇಷನ್ ಕೆಪಾಸಿಟಿ ಕಡಿಮೆ ಆಗುತ್ತೆ. ಇದನ್ನ ನಾವು ಜಿ ಎಫ್ ಆರ್ ಅಂದ್ರೆ ಗ್ಲಾಮೆರುಲಾರ್ ಫಿಲ್ಟ್ರೇಷನ್ ರೇಟ್ ಅಂತ ಕರಿತೀವಿ. ಈ ಸೋಸುವಿಕೆ ಕೆಪಾಸಿಟಿ ಕಡಿಮೆ ಆದಾಗ ದೇಹದಲ್ಲಿ ಕೆಟ್ಟ ನೀರು ಸೇರ್ತಾ ಹೋಗುತ್ತೆ, ಅಂದ್ರೆ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ನೀವು ನೋಡಿರ್ಬೋದು, ಎಷ್ಟೋ ಜನ ಮಲ್ಗಿ ಎದ್ದಾಗ ಅವ್ರ ಮುಖ ಊದ್ಕೊಂಡಿರುತ್ತೆ. ಆದರೆ ಅವರು ನಾನು ತುಂಬ ಚೆನ್ನಾಗಿ ನಿದ್ರೆ ಮಾಡಿ ಎದ್ನಲ್ಲ ಅದಕ್ಕೆ ಮುಖ ಊದ್ಕೊಂಡಿದೆ ಅಂತ ಅದನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಹೀಗೆ ನೀರಿನಂಶ ದೇಹದಲ್ಲಿ ಅಕ್ಯುಮುಲೇಟ್ ಆಗ್ತಾ ಹೋದಂತೆ ದೇಹದಲ್ಲಿ ನೀರು ತುಂಬಿಕೊಂಡು ನೆಕ್ಸ್ಟು ಕತ್ತು ಊದ್ಕೊಳ್ಳುತ್ತೆ, ಅದಾದಮೇಲೆ ಕೈ ಕಾಲು ಎಲ್ಲ ಊದ್ಕೊಳ್ಳುತ್ತೆ. ಇದನ್ನ ಕೆಲವರು ತೂಕ ಜಾಸ್ತಿ ಆಗಿದೆ ಅದಕ್ಕೆ ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಇನ್ನು ನೀರು ದೇಹದಲ್ಲಿ ತುಂಬಿಕೊಂಡಂತೆ ದೇಹ ಪೂರ್ತಿ ಊದ್ಕೊಳ್ಳೋಕೆ ಶುರುವಾಗುತ್ತೆ. ಚರ್ಮದಲ್ಲಿರುವಂತಹ ಸುಕ್ಕುಗಳು ಮಾಯವಾಗುತ್ತೆ, ಚರ್ಮ ಪಳಪಳ ಅಂತ ಹೊಳಿತಿರುತ್ತೆ. ಈ ರೀತಿ ಲಕ್ಷಣಗಳು ಏನಾದರೂ ನಿಮ್ಮ ರಿಲೇಟಿವ್ಸ್ಗೆ, ನಿಮ್ಮ ಮನೆಯವ್ರಿಗೆ ಅಥವಾ ನಿಮ್ಮ ಸ್ನೇಹಿತರಿಗೆ ಕಾಣಿಸ್ಕೊಂಡ್ರೆ ತಕ್ಷಣ ವೈದ್ಯರ ಹತ್ರ ಪರೀಕ್ಷೆ ಮಾಡಿಸ್ಕೊಳ್ಳೋಕೆ ಹೇಳಿ. kidney ಡ್ಯಾಮೇಜ್ ಆದಾಗ ನೀರಿನ ಅಂಶದ ಜೊತೆ ವಿಷಕಾರಿ ವಸ್ತುಗಳು ಸಹ ಫಿಲ್ಟರ್ ಆಗಿ ನಮ್ಮ ದೇಹದಿಂದ ಯೂರಿನಲ್ಲಿ ಹೊರ ಹೋಗದೆ ನಮ್ಮ ದೇಹದಲ್ಲೇ ಉಳಿದುಕೊಳ್ಳುತ್ತೆ. ಈ ವಿಷವಸ್ತು ನಮ್ಮ ಚರ್ಮದ ಬಣ್ಣದಲ್ಲಿ ಬದಲಾವಣೆ ಉಂಟು ಮಾಡುತ್ತೆ. ಮೊದಲನೇದಾಗಿ ಮುಖ ಮತ್ತು ಕತ್ತಿನ ಭಾಗದಲ್ಲಿ ಹಳದಿ ಬಣ್ಣದ ರೀತಿ ಆಗುತ್ತೆ. ಆಗ ನೀವು ಜಾಂಡೀಸ್ ಟೆಸ್ಟ್ ಮಾಡಿಸ್ಕೊಳ್ತೀರಾ, ಏನು ತೊಂದರೆ ಇಲ್ಲ ಅಂತ ರಿಪೋರ್ಟು ನಾರ್ಮಲ್ ಆಗಿ ಬರುತ್ತೆ. ಆವಾಗ ನೀವು ಸುಮ್ಮನಾಗ್ತೀರಾ. ಆದರೆ kidney ಫಂಕ್ಷನ್ ಟೆಸ್ಟ್ ಕೂಡ ಮಾಡಿಸ್ಕೊಳ್ಳೋದು ಆ ಟೈಮಲ್ಲಿ ಬಹಳ ಒಳ್ಳೆಯದು. ಇನ್ನು ಕೆಲವರಿಗೆ ಚರ್ಮ ಒಣಗಿದಂತೆ ಮತ್ತೆ ಚರ್ಮ ಎಳೆಯುತ್ತಿರುವಂತೆ ಆಗುತ್ತೆ, ಮತ್ತೆ ಬೂದಿ ಬಣ್ಣದ ರೀತಿನೂ ಚರ್ಮದ ಬಣ್ಣ ಬದಲಾಗುತ್ತೆ. ಮೂರನೇದು, kidney ಸರಿಯಾಗಿ ಸೋಸುವ ಕೆಲಸ ಮಾಡದೇ ಇದ್ದಾಗ ಚರ್ಮದಲ್ಲಿ ಕಡಿತ, ನವೆ, ತುರಿಕೆ ಶುರುವಾಗುತ್ತೆ. ಇದನ್ನ ಪ್ರೂರಿಟಸ್ ಅಂತ ಕರಿತೀವಿ. ಇದು ಮುಖ ಕತ್ತಿನಲ್ಲಿ ಶುರುವಾಗುತ್ತೆ. ನೀವು ಆಯಿಂಟ್ಮೆಂಟು ಕ್ರೀಮು ಹಾಕ್ತೀರಾ, ಮತ್ತೆ ಚರ್ಮ ತಜ್ಞರ ಹತ್ರನೂ ಕೂಡ ತೋರಿಸ್ಕೊಳ್ತೀರಾ, ಆದ್ರೂ ಕೂಡ ಇದು ಕಡಿಮೆ ಆಗಲ್ಲ. ಕೆರೆತ ಜಾಸ್ತಿ ಆಗ್ತಾ ಆಗ್ತಾ ಗಾಯ ಆಗುತ್ತೆ, ಅದು ಇನ್ಫೆಕ್ಷನ್ ಆಗಿ ಕೀವು ಬರಕ್ಕೆ ಶುರುವಾಗುತ್ತೆ, ರ್ಯಾಷಸ್ ಆಗುತ್ತೆ, ಊದ್ಕೊಳ್ಳುತ್ತೆ. ಇದು ದೇಹದಲ್ಲಿ ಡೆಪಾಸಿಟ್ ಆಗಿರುವಂತಹ ವಿಷಕಾರಿ ವಸ್ತುಗಳಿಂದ ಆಗುವಂಥದ್ದು. ಇದು ಕೂಡ kidney ಡ್ಯಾಮೇಜ್ ಆಗ್ತಿರೋದರ ಒಂದು ಲಕ್ಷಣ ಅಂತಾನೆ ಹೇಳಬಹುದು. ನಾಲ್ಕನೇದು, kidney ಡ್ಯಾಮೇಜ್ ಆಗ್ತಾ ಆಗ್ತಾ ನೀರಿನಂಶದ ಜೊತೆ ವಿಷಕಾರಿ ವಸ್ತುಗಳು ಕೂಡ ಕಣ್ಣಿನ ಸುತ್ತ ಡೆಪಾಸಿಟ್ ಆಗ್ತಾ ಹೋಗುತ್ತೆ. ಆಗ ಕಣ್ಣಿನ ಸುತ್ತ ಕಪ್ಪಾಗುತ್ತೆ. ಯಾಕೆಂದ್ರೆ ಕಣ್ಣಿನ ಸುತ್ತಲಿರುವಂತಹ ಚರ್ಮ ತೆಳ್ಳಗಿರುತ್ತೆ. ಕೆಲವರಿಗೆ ಮಾಮೂಲಿಯಾಗಿ ಕಣ್ಣಿನ ಸುತ್ತ ಕಪ್ಪೆ ಇರುತ್ತೆ, ನೀವು ಗಮನಿಸಿರ್ಬೋದು. ಆದರೆ ಈ ಕಂಡೀಷನಲ್ಲಿ ಕಣ್ಣಿನ ಸುತ್ತ ಕಪ್ಪು ಸಡನ್ ಆಗಿ ಡೆವಲಪ್ ಆಗುತ್ತೆ, ಮತ್ತೆ ಕಣ್ಣಿನ ಸುತ್ತ ಊತ ಕೂಡ ಇರುತ್ತೆ, ಆಮೇಲೆ ಸುಸ್ತಾಗೋದೆಲ್ಲ ಆಗ್ತಾ ಇರುತ್ತೆ, ಮತ್ತೆ ತರಚಿದ ಗಾಯದಂತೆ ಕಾಣುತ್ತೆ. ಇದನ್ನ ನಾವು ಬ್ರೂಯಿಶ್ ಅಂತ ಕರಿತೀವಿ. ನೆಕ್ಸ್ಟು ಐದನೇದು, ದೇಹದಲ್ಲಿ ನೀರಿನಂಶ ಜಾಸ್ತಿ ಆದಾಗ ಹೃದಯಕ್ಕೆ ಜಾಸ್ತಿ ಒತ್ತಡ ಬೀಳುತ್ತೆ. ಆಗ ಕತ್ತಿನ ನರಗಳು ಊದ್ಕೊಳ್ಳೋಕೆ ಶುರುವಾಗುತ್ತೆ. ಈ ಊದಿಕೊಂಡಿರುವಂತಹ ರಕ್ತನಾಳಗಳು ನಾವು ಮಲ್ಕೊಂಡಿದ್ದಾಗ ಎದ್ದು ಕಾಣಿಸ್ತಾ ಇರುತ್ತೆ. ಈ ಲಕ್ಷಣಗಳು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ ಕಾಣಿಸ್ಕೊಂಡಾಗ ನೀವು ಅವ್ರಿಗೆ ಹೇಳಿ, ಇದು kidney ಡ್ಯಾಮೇಜ್ ಆಗೋಕೆ ಆಗ್ತಾ ಇರುವಂತಹ ಒಂದು ಲಕ್ಷಣ ಅಂತ ಅವ್ರಿಗೆ ತಿಳಿಸ್ಕೊಡಿ. ತಕ್ಷಣ ವೈದ್ಯರ ಹತ್ರ ತಪಾಸಣೆ ಮಾಡಿಸ್ಕೊಳ್ಳೋದಕ್ಕೆ ಹೇಳಿ. ತುಂಬ ಜನ ಇದನ್ನ ನೆಗ್ಲೆಕ್ಟ್ ಮಾಡ್ತಾರೆ, ಆಮೇಲೆ ಸೀರಿಯಸ್ ಆದಮೇಲೆ ಡಾಕ್ಟ್ರ್ ಹತ್ರ ಹೋಗ್ತಾರೆ. ಅಷ್ಟೊತ್ತಿಗಾಗಲೇ kidney ಫುಲ್ ಡ್ಯಾಮೇಜ್ ಆಗಿ ಇರ್ರಿವರ್ಸೆಬಲ್ ಡ್ಯಾಮೇಜ್ ಆಗಿರುತ್ತೆ. ಆಗ ಅದನ್ನ ರಿಕವರಿ ಮಾಡೋದು ತುಂಬ ಕಷ್ಟ. ಆಗ ಅದನ್ನ ವಾಪಸ್ಸು ರಿಕವರಿ ಮಾಡೋಕ್ಕೆ ಆಗೋದೇ ಇಲ್ಲ.
ನೋಡಿ, ಇದು kidney ಬೆನ್ನಿನ ಹಿಂಭಾಗದ ಮೂಳೆಯ ಟಿ ಟ್ವೆಲ್ ವರ್ಟಿಬ್ರಾಯಿಂದ ಎಲ್ ತ್ರೀ ವರ್ಟಿಬ್ರಾ ಓವರ್ಗೆ ಇರುತ್ತೆ. ಇದನ್ನ ನಾನು ನಿಮಗೆ ಜಸ್ಟ್ ಇನ್ಫಾರ್ಮೇಷನ್ಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ.
ನೋಡಿ, ಇದು ರೆಡ್ ಕಲರ್ ಇರುವಂಥದ್ದು ಕಿಡ್ನಿಗೆ ರಕ್ತ ಸಪ್ಲೈ ಮಾಡುವಂತಹ ರಕ್ತನಾಳ. ಮತ್ತು ನೀಲಿ ಕಲರ್ ಇರುವಂಥದ್ದು ಕಿಡ್ನಿಯಿಂದ ಮಲಿನ ಮಲಿನ ರಕ್ತನ ಹಾರ್ಟ್ಗೆ ತಗೊಂಡು ಹೋಗುತ್ತೆ. ಇನ್ನು ಹಳದಿ ಕಲರ್ ಇರುವಂಥದ್ದು ರೀನಲ್ ನರ್ವು. ರೆಕ್ಕೆ ರೀತಿ ಇದೆಯಲ್ಲ, ಅದನ್ನು ಮೆಡುಲಾ ಅಂತ ಕರಿತೀವಿ. ರೆಕ್ಕೆಯಿಂದ ಹೊರಗಡೆ ಇರೋದನ್ನ ಕಾರ್ಟೆಕ್ಸ್ ಅಂತ ಕರಿತೀವಿ. ನೋಡಿ, ಇದು ಕಿಡ್ನಿನಲ್ಲಿ ರಕ್ತ ಸೋಸುವಂತಹ ನಾಳಗಳು, ಅವು ಈ ರೀತಿ ಇರುತ್ತೆ.
ನಿಮಗೇನಾದರೂ kidney ಸಂಬಂಧಿತ ವಿಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ನಮಗನ್ಸಿದ ವಿಡಿಯೋ ಮಾಡೋದಕ್ಕಿಂತ ಜನರುಗಳಿಗೆ ಬೇಕಾದಂತಹ ವಿಡಿಯೋ ಮಾಡೋದು ತುಂಬ ಉತ್ತಮ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.